ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಉದ್ಯಮಿ ಸಿಜೆ ರಾಯ್. ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ಈಗಾಗಲೇ ನೆರವೇರಿದೆ. ಸ್ಥಳದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಸಿಜೆ ರಾಯ್ ಅವರು ಬಯಸಿದಂತ ಸ್ಥಳದಲ್ಲೇ ಅಂತ್ಯಕ್ರಿಯೆಯನ್ನ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಪಾರ್ಕ್ನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿದೆ. ಇದು ಕಾನ್ಫಿಡೆಂಟ್ ಕ್ಯಾಸ್ಕೆಟ್ನಲ್ಲಾಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಪಾರ್ಕ್ ಬನ್ನೇರುಘಟ್ಟದಲ್ಲಿ ಕಾನ್ಫಿಡೆಂಟ್ ಕ್ಯಾಸ್ಕೆಟ್ ಇದೆ. ಅಲ್ಲಿಯ ಡಾಕ್ಟರ್ ರಾಜ್ಕುಮಾರ್ ಪಾರ್ಕ್ನಲ್ಲಿ ಇವರ ಅಂತ್ಯಕ್ರಿಯೆಯನ್ನ ನೆರವೇರಿಸಿದ್ದಾರೆ. ಇಡೀ ಕುಟುಂಬ ಕಣ್ಣೀರಾಗಿದೆ. ಆ ಕೊನೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಬಹಳಷ್ಟು ಜನ ತಡವಾಗಿಯೇ ಬಂದಿದ್ದಾರೆ ಅಂತಿಮ ದರ್ಶನವನ್ನ ಮಾಡೋದಕ್ಕೆ. ಕಾರಣ ವಿದೇಶದಲ್ಲಿ ಇದ್ದಂತ ಕೆಲ ಆತ್ಮೀಯರು ಅವರುಗಳ ಅಂತ್ಯ ಅಂತಿಮ ದರ್ಶನದ ನಂತರದಲ್ಲಿ.
ತುಂಬಾ ತುಂಬಾ ಧೈರ್ಯವಂತರು, ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆದಂಥವ್ರು.
ಹೌದು
ಇನ್ನು ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಏನು ಏನು ಕಾರಣ ಇರ್ಬೋದು ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ನೀವು ತುಂಬಾ ಆಪ್ತರು ಅವರಿಗೆ, ಅದಕ್ಕೋಸ್ಕರ ಹೇಳ್ತೀನಿ.
ನೋಡಿ, ಇವತ್ತು ಸನ್ನಿವೇಶ ಸರಿ ಇಲ್ಲ ನಾನು ಮಾತಾಡೋದು. ದಯವಿಟ್ಟು ಮುಗಿಸೋಣ ಇಲ್ಲಿಗೆ, please.
Yes, thank you.
Thank you, thank you. Thank you. Malayalam media. Malayalam sir.
C J Babu ಅವರು ಮಾಧ್ಯಮ ಪ್ರತಿಕ್ರಿಯೆ ಕೊಡಬೇಕಾದ್ರೆ ಬಹಳ ನೋವಿನಲ್ಲಿದ್ದರು. ಈ ಹಿಂದೆ ಮಾತನಾಡಿದ್ದಾರೆ ಅವರು, ಏನು ಹೇಗಿತ್ತು, ಹೇಗೆ ಗೊತ್ತಾಯ್ತು ಅವ್ರಿಗೆ ವಿಚಾರ ಅನ್ನೋ ರೀತಿಯಾಗೆಲ್ಲ ಮಾತನಾಡಿದರು. ಜೊತೆಗೆ ಈ I T ತನಿಖೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಹೇಳಿದ್ರು. ಬಟ್ ಇವತ್ತಿನ ದಿನ ಅವರಿಗೆ ಮಾತನಾಡುವಂಥ ಸ್ಥಿತಿಯಲ್ಲೇ ಇಲ್ಲ. ಸೊ ಹಾಗಾಗಿ ಒಂದು ಎಕ್ಸ್ಕ್ಯೂಸ್ ಕೇಳಿದ್ದಾರೆ, ಮುಂದೆ ಮಾಹಿತಿಯನ್ನ ಕೊಡ್ತೀನಿ ಅನ್ನೋದಾಗಿ. ಸೊ ಅವ್ರು ಹೇಳಿರೋ ಪ್ರಕಾರ ಮೊದಲು ಇವರಿಗೆ ಕರೆ ಮಾಡಿ ಹೇಳಿದ್ದಾರೆ ಹೀಗಾಗಿದೆ ನಿಮ್ಮ ಸಹೋದರನಿಗೆ ಅಂತ.
ಎಲ್ಲ ಇವತ್ತು ಅಂತಿಮ ವಿಧಿವಿಧಾನ ಎಲ್ಲ ಮುಗೀತು ಸಂಪ್ರದಾಯಂತೆ. ಈಗ ನೆಕ್ಸ್ಟು ಏನು ಸರ್, ಏನು ಹೆಂಗಿರುತ್ತೆ?
ಇಲ್ಲ, ಈಗ ಸದ್ಯಕ್ಕೇನೂ ಇಲ್ಲ, ಮುಗಿದಾಯ್ತು, ರಾಯ್ ಹೋಗಿದ್ದಾಯಿತು. ಇನ್ನು ಅದನ್ನು ನಮ್ಗೆ ಜೀರ್ಣ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇದೆ. ನಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. Let us weight ಮಾಡೋಣ, ಫ್ಯಾಮಿಲಿ ಎಲ್ಲ ಏನು ಡಿಸೈಡ್ ಮಾಡ್ತಾರೆ ಮುಂದಕ್ಕೆ ಏನು ಅಂತ. ಈಗ ಹೇಳೋ ಅಂಥದ್ದು ಏನೂ ಇಲ್ಲ. ನಮಗೆ ಹೋಗ್ಬೇಕಾಗಿರೋರು ಹೋಗಿದ್ದಾರೆ. ಇನ್ನೊಂದು ರಾಯ್, ಡಾಕ್ಟರ್ ರಾಯ್ ಇರಲ್ಲ. ನಮ್ಮ ಕನ್ನಡ ಪ್ರೋಗ್ರಾಮ್ಗಾಗಲಿ ಎಲ್ಲಾದರೂ ಆಗಲಿ ರಾಯ್ ಅವರು ತುಂಬ ಎಕ್ಸೈಟಿಂಗ್ ಆಗಿ ಬರೋರು. ಆ ರಾಯ್ ಇನ್ನಿಲ್ಲ, ಅಷ್ಟೇ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಯಾವಾಗ ಸರ್ ನಿಮ್ಮ ಜೊತೆ ಕೊನೆಯದಾಗಿ ಮಾತಾಡಿದ್ದು?
ನನ್ನ ಹತ್ರ ಮಾತಾಡಿದ್ದು ಜಾನ್ವರಿ ಅದನ್ನ ನನ್ನ ಹತ್ರ ಲಾಸ್ಟ್ ಮಾತಾಡಿದ್ದು ಇಪ್ಪತ್ತು ಮೂವತ್ತನೇ ತಾರೀಕು ಬೆಳಗ್ಗೆ ಹತ್ತು ನಲ್ವತ್ತಕ್ಕೆ ಮಾತಾಡಿದ್ರು.
ಹ್ಞೂ ಏನು ಹೇಳಿದ್ರು ಸರ್ ಆ ಟೈಮಲ್ಲಿ?
ಹತ್ತು ನೀವು ನಾನು ಇರಲಿಲ್ಲ, ಇಲ್ಲ ಊರಲ್ಲಿ ಇರಲಿಲ್ಲ, ನಾನು ಥಾಯ್ಲೆಂಡಲ್ಲಿದ್ದೆ, ಮದುವೆಗೆ ಹೋಗಿದ್ದೆ.
ಏನಂತ ಮಾತಾಡಿದ್ರು?
ಹ್ಞೂ
ನೀನು ಯಾವಾಗ ವಾಪಸ್ ಬರ್ತೀಯ ಅಂದರು. ನಾನು ನಾಳೆ ಏಳು ಗಂಟೆ ರಾತ್ರಿ ಬರ್ತೀನಿ ಅಂದೆ. ಸರಿ ನೀನು ಬಾ ಮಾತಾಡಬೇಕು ಅಂದರು, ಅಷ್ಟೆ.
ಏನು sir?
I T raid ಬಗ್ಗೆ ಏನಾದರೂ ಮಾತಾಡಿ,
ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ, ಅವತ್ತೇನು ಮಾತಾಡಿಲ್ಲ,
ಹ್ಞೂ
ಬೇರೆ ಏನು ಚರ್ಚೆ ಮಾಡಿ?
ಏನು ಚರ್ಚೆ ಮಾಡಿಲ್ಲ. ನಾನು ಯಾವಾಗ ಬರ್ತೀನಿ ಅಂದರೆ ಒಂದು ಎರಡು ಮೂರು ಸತಿ ಕಾಲ್ ಮಾಡಿದ್ರು.
ಹ್ಞೂ
ನಾನು ಎರಡು ಮೂರು ಸತಿನೂ ಇದನ್ನೇ ಹೇಳಿದೆ, ಅಷ್ಟು ಬಿಟ್ಟರೆ ಇನ್ನೇನು ಮಾತಾಡಿಲ್ಲ ಅವತ್ತು.
ಹ್ಞೂ
ನಿಮ್ಗೆ ಯಾವಾಗ ಈ ವಿಷಯ ಗೊತ್ತಾಯ್ತು?
ನನಗೆ ನಾಲ್ಕು ಗಂಟೆ ಎಂಟು ನಿಮಿಷಕ್ಕೆ ಗೊತ್ತಾಯಿತು.
ಹ್ಞೂ ಹ್ಞೂ
ಅವತ್ತು ಅವತ್ತು ನಾನು ಅಲ್ಲಿಂದ ಹೊರಟೆ, ಬೆಳಗ್ಗೆ ಆರು ಗಂಟೆಗೆ ಬಂದೆ, ಲ್ಯಾಂಡ್ ಆದೆ ಬೆಂಗಳೂರು.
ಸರ್, ಅವರು ಬೆಂಗಳೂರಿಗೆ ಯಾವಾಗ ಬಂದಿದ್ರು?
ಅವರು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿಗೆ ಬಂದಿದ್ದರು, ಜಾನ್ವರಿ ಇಪ್ಪತ್ತೇಳನೇ ತಾರೀಕು ಬಂದಿದ್ದರು.
ಎಲ್ಲಿದ್ರು ಸರ್?
ಅವರು ಕಾನ್ರಾಡ್ ಹೋಟ್ಲಲ್ಲಿದ್ದರು.
ಸರ್, ಈಗ ಮುಂದೆ ಕಾನೂನು ಹೋರಾಟ ಯಾವ ರೀತಿ ನಡೆಸ್ತಾರೆ?
ಅದ್ರ ಬಗ್ಗೆ ನಾನು ಇವಾಗ ಏನು ಹೇಳೋಕ್ಕಾಗಲ್ಲ ರೀ, ನಾನು ಅದೇನು ಮಾತಾಡೋಕ್ಕೆ ಇಚ್ಛಿಸಲ್ಲ.
ಹ್ಞೂ ಸರ್, ಯಾಕಂತಂದರೆ ಸಾಕಷ್ಟು ಅನುಮಾನಗಳಿದೆ. ಎಸ್ ಐ ಟಿ ಕೂಡ ರಚನೆ ಮಾಡಿದೆ ಗೌರ್ನಮೆಂಟು.
ಅಲ್ಲ, ಅದೆಲ್ಲ ಕರೆಕ್ಟು ಇರ್ಬೋದು. ನಾನೀಗ ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ತಯಾರಿಲ್ಲ, ರೆಡಿ ಇಲ್ಲ ಇವಾಗ ನಾನು.
ಹಾಂ ಹ್ಞೂ
ನನಗೆ
ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ, ಅದರ ಬಗ್ಗೆ ತಾವು
ಅದ್ರ ಬಗ್ಗೆನೇ ಸರ್ ಕೇಳ್ತಾರೆ, ಎಸ್ ಐ ಟಿ ಬಗ್ಗೆ.
ಆ ಎಸ್ ಐ ಟಿಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಅಷ್ಟೇ, ನಾನು ಹೇಳೋದು ಅಷ್ಟೇ.
ಹ್ಞೂ ಹ್ಞೂ ಸರ್, ಯಾಕಂತಂದರೆ ಆಪ್ತ ಮೂಲಗಳು ಹೇಳೋ ಪ್ರಕಾರ ಅವರಿಗೆ ತುಂಬ ಒತ್ತಡ ಇತ್ತು ಐ ಟಿಯಿಂದ ಅನ್ನೋಂಥದ್ದು, ಅದೇ ಆರೋಪ.
ಏನು ಮಾಡ್ತಾರೆ ಏನು ನೋಡೋಣ. ನಾನು ನಾನು ಆ ಮೂರು ದಿವಸ ಇಲ್ಲಿ ಇರಲಿಲ್ಲ, ಅದೇ ಆಗಿರೋದು.
ಹ್ಞೂ
ನಾನು ಆ ಮೂರು ದಿವಸ ಅಲ್ಲಿ ಮದುವೆಗೆ ಹೋಗಿದ್ದೆ.
ಹ್ಞೂ
ಅವ್ರು ಇಲ್ಲಿ ಇಪ್ಪತ್ತೇಳನೇ ತಾರೀಕು ಬಂದರು, ನಾನು ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಮದುವೆಗೆ ಹೋದೆ. ನಾನು ಇರಲಿಲ್ಲ ಇಲ್ಲ.
ಸರ್, ಯಾಕಂದರೆ ಸರ್ ತುಂಬ ತುಂಬ ಧೈರ್ಯವಂತರು, ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಂಥವ್ರು, ಈ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳೋದು.
ಹೌದು.
ಸಿ ಜೆ ಬಾಬು ಅವರು ಹೇಳ್ತಾ ಇದ್ರು, ಆ ಮೂರು ದಿನಗಳೇನು I T raid ನಡೀತಾ ಇತ್ತಲ್ಲ, ಅವಾಗ ನಾನು ಇರಲಿಲ್ಲ, ಸಹೋದರ ಪದೇ ಪದೇ ಕಾಲ್ ಮಾಡಿ ಕರೀತಾ ಇದ್ರು ಅನ್ನೋದಾಗಿ ನೆನಪಿಸ್ಕೊಂಡಿದ್ದಾರೆ.